ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬ ಮಾನವನ ಶರೀರದಲ್ಲಿ ಎಲ್ಲಕ್ಕಿಂತಲೂ ಪ್ರಮುಖವಾದ ಭಾಗ ಮುಖ. ಪ್ರತಿಯೊಬ್ಬರ ಗಮನ ಮೊದಲು ಹೋಗುವುದು ಮುಖದ ಕಡೆಗೆ. ಸುಂದರ ಮುಖ ಲಕ್ಷಣ ಬಹು ಆಕರ್ಷಣೀಯ. ಸಾಧಾರಣವಾಗಿರುವವರು ಕೂಡ ತಮ್ಮ ಸೌಂದರ್ಯದತ್ತ ಗಮನವಹಿಸಿ ಕೆಲವು ವಿಧಾನಗಳನ್ನು ಅಳವಡಿಸಿಕೊಂಡು ಸುಂದರವಾಗಿ ಕಾಣಬಹುದು. ಸಾಮಾನ್ಯವಾಗಿ ಚರ್ಮಗಳಲ್ಲಿ ನಾಲ್ಕು ಬಗೆಗಳಿವೆ. ಅದರಲ್ಲಿ ಶುಷ್ಕ ಚರ್ಮ ಅಂದರೆ ಒಣಚರ್ಮ ತುಂಬಾ ಮಂದಿಗೆ ಇದೆ. ಒಣಚರ್ಮ ಅಂದರೆ ಚರ್ಮದಲ್ಲಿ ತೇವಾಂಶ ಕಡಿಮೆ ಆಗಿರುವುದರಿಂದ ಇದು ಒಣಗಿದಂತೆ ಕಾಣಿಸುತ್ತದೆ. ನಿಮ್ಮ ಚರ್ಮದಲ್ಲಿನ ಎಣ್ಣೆ ಗ್ರಂಥಿಗಳು ಶರೀರಕ್ಕೆ ಬೇಕಾದ ಲುಬ್ರಿಕೇಶನ್ ಅನ್ನು ಉತ್ಪತ್ತಿ ಮಾಡದಿದ್ದರೆ ನಿಮ್ಮ ಚರ್ಮ ಒಣಗುತ್ತದೆ. ಚಳಿಗಾಲದಲ್ಲಿ ಮತ್ತಷ್ಟು ಹಾನಿ ಉಂಟು ಮಾಡುತ್ತದೆ. ಅಲ್ಲದೆ ಬೇಗನೆ ನೆರಿಗೆಗಳು ಉಂಟಾಗುತ್ತದೆ. ಚಳಿಗಾಲದಲ್ಲಿ ಚರ್ಮವು ಒಡೆದುಕೊಂಡು ಬಿರುಸಾಗಿ ಇರುತ್ತದೆ. ಸ್ನೇಹಿತರೆ, ನಿಮ್ಮ ಒಣಚರ್ಮ, ಬಂಗು, ಕಪ್ಪು ಕಲೆಗಳಿಂದ ರಕ್ಷಿಸಿ ಮುಖದ ಕಾಂತಿಯನ್ನು ಹೆಚ್ಚಿಸುವ ಎರಡು ಸೋಪುಗಳು ನಿಮಗಾಗಿ. ಅದಕ್ಕಿಂತ ಮುಂಚೆ ವಿಡಿಯೋ ನೋಡುತ್ತಿದ್ದರೆ ಒಂದು ಲೈಕ್ ನೀಡಿ, ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, channel ನ ಸಬ್ಸ್ಕ್ರೈಬ್ ಮಾಡಿ. ಮುಖದ ಕಾಂತಿಯನ್ನು ಹೆಚ್ಚಿಸಿ ಬಂಗು ಕಪ್ಪು ಕಲೆ ಹೋಗಲಾಡಿಸುವ ಈ ಸೋಪೆ ಆವರಂಪು ಸೋಪ್ ಮತ್ತು ಕಡಲೆ ಹಿಟ್ಟು ಸೋಪ್. ಈ ಸೋಪನ್ನು ಅತಿ ಉತ್ತಮ ಮತ್ತು ಉತ್ಕೃಷ್ಟ ಗುಣಮಟ್ಟದ ಕೊಬ್ಬರಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಪ್ರಖರ ಆಮ್ಲರಹಿತ ನೀರು, ಹರಳೆಣ್ಣೆ, ತಂಗಡಿ ಹೂವಿನ ಪೌಡರ್, ಭತ್ತದ ತೌಡು ಎಣ್ಣೆ, ಪರಿಶುದ್ಧವಾದ ಕಡಲೆ ಹಿಟ್ಟು ಬಳಸಿ ತಯಾರಿಸಲಾಗಿದೆ. ಈ ಸೋಪಿನ ಬಳಕೆಯು ಒಣಚರ್ಮ, ಜಿಡ್ಡು ಚರ್ಮದ ಸಮಸ್ಯೆಯಿಂದ ಮುಕ್ತಿಯನ್ನು ನೀಡುತ್ತದೆ. ಸ್ನಾನದ ನಂತರ ಎಣ್ಣೆ ಹಚ್ಚಿ ಸ್ನಾನ ಮಾಡಿದಂತಹ ಉಲ್ಲಾಸಕರ ಅನುಭವ ನೀಡಿ ಸುಸ್ತು ಆಲಸ್ಯ ನಿವಾರಿಸುತ್ತದೆ. ಶರೀರದ ಕಾಂತಿಯನ್ನು ಹೆಚ್ಚಿಸುತ್ತದೆ. ಈ ಸೋಪಿನಿಂದ ಚರ್ಮವು ಮೃದುವಾಗಿ ಆರೋಗ್ಯಕರವಾಗುತ್ತದೆ. ಈ ಸೋಪಿನಲ್ಲಿ ರಾಸಾಯನಿಕ ಪದಾರ್ಥಗಳು ಇರದೇ ಇರುವ ಕಾರಣ ಶಿಶುಗಳಿಗೂ ಇದನ್ನು ಉಪಯೋಗಿಸಬಹುದಾಗಿದೆ. ವಿಶೇಷವಾಗಿ ಸೂಕ್ಷ್ಮ ಚರ್ಮದವರಿಗೆ ಹೇಳಿ ಮಾಡಿಸಿದ ಸೋಪ್ ಆಗಿದೆ. ಇಷ್ಟೆಲ್ಲ ಉಪಯೋಗಗಳಿರುವ ಒಂದು ಒಳ್ಳೆ ರೀತಿಯ ಆಯುರ್ವೇದಿಕ್ ಸೋಪನ್ನು ಉಪಯೋಗಿಸಿದಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯಬಹುದು. ಸ್ನೇಹಿತರೆ, cold process and hand made ಆಗಿರುವ ಈ ಸೋಪನ್ನು ಒಮ್ಮೆ ಬಳಸಿ, ಆಮೇಲೆ ನೋಡಿ ನಿಮ್ಮ ಮುಖದ ಕಾಂತಿ ಹೆಚ್ಚಳಗೊಂಡು ನೀವು ಇಪ್ಪತ್ತು ಇಪ್ಪತ್ತೈದರ ಯುವಕ ಯುವತಿಯರಂತೆ ಕಾಣುವಿರಿ. ಸ್ನೇಹಿತರೆ, ನಿಮಗೂ ಈ ಸೋಪು ಬೇಕು ಅನಿಸಿರ್ಬೇಕಲ್ವಾ? ಹಾಗಾದರೆ ಯೂನಿವರ್ಸ್ ಹ್ಯಾಂಡ್ ಮೇಡ್ ಸೋಪುಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ನಾಲ್ಕು ಐದು ಏಳು ಸೊನ್ನೆ ಐದು ಒಂದು ಒಂದು ಎರಡು. ಈ ಸೋಪನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸಿಕೊಳ್ಳಿ. ಸೋಪು ಬಳಸಿ ನಿಮ್ಮ ಅನುಭವವನ್ನು ಕಮೆಂಟ್ ಮೂಲಕ ತಿಳಿಸಿ. Thank you for watching. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, channel ನ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ.